Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ನಾವು ಇವತ್ತು ಸುರಕ್ಷತಾ ಜಾತ್ರೆಯನ್ನು ಮುಳಬಾಗಿಲು ಬೆಸ್ಕಾಂ ಮುಳಬಾಗಿಲು ಉಪಯೋಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನಂದರೆ, ಸಾರ್ವಜನಿಕರು ಮತ್ತು ನಮ್ಮ ನೌಕರ ವರ್ಗದವರು ಸುರಕ್ಷತೆಯಿಂದ ಇರಬೇಕು. ಸುರಕ್ಷತಾ ಕೆಲಸಗಳ ಸುರಕ್ಷಿತವಾಗಿ ನಮ್ಮವರು ಕೆಲಸ ಮಾಡಬೇಕು. ಅದೇ ಥರ ಪಬ್ಲಿಕ್ಕಲ್ಲೂ ಪಬ್ಲಿಕ್ ಜನನು ಸುರಕ್ಷಿತವಾಗಿ ಕರೆಂಟ್ನ ಯುಟಿಲೈಸ್ ಮಾಡಬೇಕು. ಆಮೇಲೆ ನಮ್ಮ ಸ್ಟಾಫ್ಗೂ ನಾವು ಇವತ್ತು ಸುರಕ್ಷತೆ ಅಂದರೆ ಅವರು ಯೂಸ್ ಮಾಡುವಾಗ ಅರ್ಥಿಂಗ್ ಮಾಡ್ಕೊಬೇಕು, ಆಮೇಲೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಬೇಕು, ಕಟಿಂಗ್ ಪ್ಲೇಯರ್ ಯೂಸ್ ಮಾಡ್ಕೊಬೇಕು. ಅದೇ ಥರ ಪಬ್ಲಿಕ್ಕರು ಅಂದರೆ ಸಾರ್ವಜನಿಕರು ISI mark ಇರೋದನ್ನೇ ಯೂಸ್ ಮಾಡಬೇಕು. ಆಮೇಲೆ ಎಲ್ಲಾನ ವೈರ್ ತುಂಡಾಗಿ ಬಿದ್ದಿದ್ರೆ ಅದು ನಮ್ಮ ಕಂಪ್ಲೇಂಟ್ ಸೆಕ್ಷನ್ನು 1912ಗೆ ಮಾತಾಡಬೇಕು. ಇಲ್ಲ ಕನ್ಸರ್ನ್ ಸೆಕ್ಷನ್ ಆಫೀಸರ್ಗಾಗಲಿ ಅಥವಾ ನಮ್ಮ ಸೆಂಟ್ರಲೈಸ್ಡ್ ಹೆಲ್ಪ್ಲೈನ್ ಇದೆ, ಅದು 1912ಗೆ ಮಾತಾಡಬೇಕು. ಅದೇ ಥರ ಪಬ್ಲಿಕ್ಸು ಬ್ಯಾನರ್ಗಳು ಕಟ್ಟಬಾರ್ದು. ಆಮೇಲೆ ಮಕ್ಕಳು, ಈ ಮಕ್ಕಳು ಸಹ ಲೈನ್ಗಳಿರೋ ಕಡೆ ಗಾಳಿಪಟನ ಆರಿಸ್ಬಾರ್ದು. ಅದೇ ಥರ ಬ್ಯಾನರ್ಸು ಕಟ್ಟಬಾರ್ದು. ಎಲ್ಲನ ವೈರ್ ತುಂಡಾಗಿ ಬಿದ್ದಿದ್ರೆ ಅದು ನಮಗೆ ತಿಳಿಸ್ಬೇಕು, 1912ಗೆ ತಿಳಿಸ್ಬೇಕು. ಮತ್ತು ಈ ಮರಗಳು ಬೆಳ್ಕೊಂಡಿರ್ತವೆ ವಿದ್ಯುತ್ ಲೈನ್ಗಳಿಗೆ, ಅವನು ಅಷ್ಟೇ 1912ಗೆಲ್ಲ ತಿಳಿಸ್ಬೋದು, ಇಲ್ಲ ನಮ್ಮ ಕನ್ಸರ್ನ್ ಸೆಕ್ಷನ್ ಆಫೀಸರು ಲೈನ್ ಮ್ಯಾನ್ಗೆ ತಿಳಿಸ್ಬೇಕು. ಅವರಾಗ ಅವರು ಸಾರ್ವಜನಿಕರು ನಮ್ಮ ಲೈನ್ಗೆ ನಮ್ಮ ಮರ ಬೆಳ್ಕೊಂಡು ಲೈನ್ಗೆ ಟಚ್ ಆಗ್ತಾ ಇದೆ, ಅದನ್ನು ಹೊಡಿಯೋಕ್ಕೆ ಹೋಗ್ಬಾರ್ದು ಅವರು. ಯಾಕಂದ್ರೆ ಅದರಲ್ಲಿ ವಿದ್ಯುತ್ ಇರುತ್ತೆ, ಅದರಿಂದ ವಿದ್ಯುತ್ ಅಪಘಾತ ಆಗ್ಬೋದು. ಅದರಿಂದ ಅದು ನಮ್ಮ 1912ಗೆ ಹೇಳಿದ್ರು ಅವರು ನಮ್ಮ ಸ್ಟಾಫಿಗೆ ತಿಳಿಸ್ತಾರೆ, ಅಥವಾ ನಮ್ಮ ಜೆಇಗೆ ಸಾರ್ವಜನಿಕರು ಬಂದು ತಿಳಿಸ್ಬೇಕು. ಇದು ಅರಿವು ಮೂಡಿಸೋದಕ್ಕೋಸ್ಕರ ಇವತ್ತು ನಾವು ಪಬ್ಲಿಕ್ಕಿಗೆಲ್ಲ ಗೊತ್ತಾಗಲಿ ಅಂತೇಳಿ ನಾವು ಒಂದು ಮೆರವಣಿಗೆಯನ್ನು ನಮ್ಮ ಸ್ಟಾಫ್ ಎಲ್ಲ ಸೇರಿಕೊಂಡು ಅದರ ಘೋಷಣೆಗಳನ್ನು ಕೂಗ್ತಾ ನಾವು ಮುಳಬಾಗಿಲು ಪಟ್ಟಣದಲ್ಲಿ ಒಂದು ರೌಂಡ್ ಹಾಕಿ, ಒಂದು ಸುತ್ತಾಕಿ, ಒಂದು ಜನ ಇರೋ ಕಡೆ ಬಜಾರ್ ಸ್ಟ್ರೀಟು ಮತ್ತು ಅಂಬೇಡ್ಕರ್ ಸರ್ಕಲ್ಲು ಮತ್ತು ಈ ತಾಲೂಕು ಆಫೀಸು ಕಡೆ, ಬಸ್ ಸ್ಟ್ಯಾಂಡ್ ಈ ಕಡೆ ಎಲ್ಲನೂ ಒಂದು ಘೋಷಣೆಗಳನ್ನು ಕೂಗ್ಕೊಂಡು ಈ ಥರ ಸಾರ್ವಜನಿಕ ಹಸುಗಳನ್ನ ವಿದ್ಯುತ್ ಕಂಬಗಳು ಕಟ್ಟಬಾರ್ದು, ಇವೆಲ್ಲ ಒಂದು ತಿಳುವಳಿಕೆ ಹೇಳ್ಬೇಕಂತ ಇವತ್ತೊಂದು ಜಾತ್ರೆ ನಮ್ಮ ಕಡೆಯಿಂದ ಇಟ್ಕೊಂಡಿದ್ದೀವಿ.